Hi friends, Bhimrao Ramji Ambedkar ಜೀವನದ ಬಗ್ಗೆ, ಅವರ ವಂಶವೃಕ್ಷದ ಬಗ್ಗೆ ನಿಮ್ಗೆಲ್ಲ ಗೊತ್ತಿದೆ. ಆದ್ರೆ ಅವರ ಪತ್ನಿಯರ ಬಗ್ಗೆ ನಿಮಗೆ ಗೊತ್ತಾ? ಅಂಬೇಡ್ಕರ್ ಮೊದಲ ಪತ್ನಿ ಚಿಕ್ಕ ವಯಸ್ಸಿಗೆ ಸಾವನ್ನಪ್ಪಿದ್ದು ಯಾಕೆ? ಅವರಿಗೆ ಸಣ್ಣ ವಯಸ್ಸಲ್ಲೇ ಸಾಯುವಂಥದ್ದು ಏನಾಗಿತ್ತು? ಹದಿಮೂರು ವರ್ಷ ಏಕಾಂಗಿಯಾಗಿದ್ದ ಅಂಬೇಡ್ಕರ್ ಸವಿತಾರನ್ನು ಮದುವೆ ಆಗಿದ್ದು ಯಾಕೆ? ಅಂಬೇಡ್ಕರ್ ಅಂತ್ಯದ ಬಳಿಕ ಎರಡನೇ ಪತ್ನಿ ಸವಿತಾ ಮಾಡಿದ್ದೇನು? ಎಲ್ಲವನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ. ಮೊದಲ ಪತ್ನಿ ರಮಾಬಾಯಿ. ಹೌದು, ಅಂಬೇಡ್ಕರ್ ಅವರ ಮೊದಲ ಪತ್ನಿ ರಮಾಬಾಯಿ. ಇವರು ಸಾವಿರದ ಎಂಟುನೂರ ತೊಂಬತ್ತೆಂಟರ ಫೆಬ್ರವರಿ ಏಳರಂದು ಜನಿಸಿದ್ರು. ಇವರಿಗೆ ಮೂವರು ಸಹೋದರಿಯರು ಮತ್ತು ಓರ್ವ ಸಹೋದರ ಇದ್ರು. ಇವರದ್ದು ಕೂಡ ತುಂಬಾ ಬಡ ಕುಟುಂಬವಾಗಿತ್ತು. ಇವರ ತಂದೆ ಬಂದರಿನಿಂದ ಮೀನುಗಳನ್ನು ಬುಟ್ಟಿಗೆ ತುಂಬಿಕೊಂಡು ಮಾರುಕಟ್ಟೆಗೆ ತಂದು ಮಾರೋ ಕೆಲಸ ಮಾಡ್ತಿದ್ರು. ಚಿಕ್ಕ ವಯಸ್ಸಿನಲ್ಲಿದ್ದಾಗಲೇ ರಮಾಬಾಯಿ ತಾಯಿ ತೀರಿಕೊಂಡ್ರು. ಅವರ ಬೆನ್ನಲ್ಲೇ ತಂದೆಯೂ ತೀರಿಕೊಂಡ್ರು. ಹೀಗೆ ಹೆತ್ತವರನ್ನ ಕಳ್ಕೊಂಡ ರಮಾಬಾಯಿಯನ್ನು ಅವರ ಚಿಕ್ಕಪ್ಪಂದಿರು ಬಾಂಬೆಗೆ ಕರ್ಕೊಂಡು ಬಂದ್ರು. ಎಂಟನೇ ವಯಸ್ಸಿಗೆ ಅಂಬೇಡ್ಕರ್ ಜೊತೆ ಮದ್ವೆ. ಆಗ ಕಾಲ ತುಂಬಾ ಭಿನ್ನವಾಗಿತ್ತು. ಹೆಣ್ಮಕ್ಳಿಗೆ ಚಿಕ್ಕ ವಯಸ್ಸಿಗೆ ಮದ್ವೆ ಮಾಡ್ಲಾಗ್ತಿತ್ತು. ಅದರಂತೆ ರಮಾಬಾಯಿಯನ್ನು ಅಂಬೇಡ್ಕರ್ಗೆ ಮದ್ವೆ ಮಾಡಲಾಯಿತು. ಆಗಿನ್ನು ರಮಾಬಾಯಿಗೆ ಎಂಟು ವರ್ಷ ವಯಸ್ಸಾಗಿತ್ತು. ಸಾವಿರದ ಒಂಬೈನೂರ ಆರರಲ್ಲಿ ಬಾಂಬೆಯ ಬೈಕುಲಾ ತರಕಾರಿ ಮಾರುಕಟ್ಟೆಯಲ್ಲಿ ಸಿಂಪಲ್ ಆಗಿ ನಡೆದಿತ್ತು ಈ ಮದ್ವೆ. ಅಂಬೇಡ್ಕರ್ಗೂ ಆಗ ಹದಿನೈದು ವರ್ಷ ವಯಸ್ಸಾಗಿತ್ತು. ಆಗಷ್ಟೇ ಮೆಟ್ರಿಕ್ಯುಲೇಷನ್ ಪರೀಕ್ಷೆ ಪಾಸ್ ಮಾಡಿದ್ರು. ಅಂಬೇಡ್ಕರ್ ಪತ್ನಿಯನ್ನು ಪ್ರೀತಿಯಿಂದ ರಾಮು ಅಂತ ಕರಿತಿದ್ರು. ಅದೇ ರೀತಿ ಅಂಬೇಡ್ಕರ್ರನ್ನು ರಮಾಬಾಯಿ ಸಾಹೇಬ್ ಅಂತ ಕರಿತಿದ್ರು. ಐವರು ಮಕ್ಕಳಲ್ಲಿ ಉಳಿದಿದ್ದು ಒಬ್ಬರು ಮಾತ್ರ. ಎಸ್, ಅಂಬೇಡ್ಕರ್ ಮತ್ತು ರಮಾಬಾಯಿ ದಂಪತಿಗೆ ಐವರು ಮಕ್ಕಳಾದ್ರು. ಅವರೇ ಯಶವಂತ್, ಗಂಗಾಧರ್, ರಮೇಶ್, ಇಂದು ಮತ್ತು ರಾಜರತ್ನ. ಆದ್ರೆ ಇವರಲ್ಲಿ ಯಶವಂತ್ ಬಿಟ್ಟು ಉಳಿದವರೆಲ್ಲರೂ ಎರಡು ವರ್ಷದೊಳಗೆ ಪ್ರಾಣ ಕಳ್ಕೊಂಡ್ರು. ಅಂಬೇಡ್ಕರ್ ಮದುವೆಯಾದ ಬಳಿಕವೂ ಶಿಕ್ಷಣ ಬಿಡ್ಲಿಲ್ಲ. ಸ್ಕಾಲರ್ಶಿಪ್ ತಗೊಂಡು ಓದೋದು ಕಂಟಿನ್ಯೂ ಮಾಡಿದ್ರು. ಅದಕ್ಕೆ ಪತ್ನಿ ರಮಾಬಾಯಿ ಕೂಡ ಸಪೋರ್ಟ್ ಮಾಡಿದ್ರು. ತಾವು ಕಷ್ಟಪಟ್ಟು ದುಡಿದು ಮಕ್ಕಳನ್ನ ಸಾಕಿದ್ರು. ಆದ್ರೆ ದುರ್ದೈವ ಅನ್ನೋ ರೀತಿಯಲ್ಲಿ ನಾಲ್ವರು ಮಕ್ಕಳು ಉಳಿಲಿಲ್ಲ. ಅಂಬೇಡ್ಕರ್ ಓದು ಕಂಪ್ಲೀಟ್ ಆಗಿ ಮರಳಿ ಲಾಯರ್ ವೃತ್ತಿ ಶುರು ಮಾಡಿದ ಬಳಿಕ ಒಂದಷ್ಟು ದುಡ್ಡಾಯ್ತು. ಇದ್ರಿಂದ ಅವರು ರಾಜಗೃಹ ಅನ್ನೋ ಮನೆ ಕಟ್ಟಿಸಿದ್ರು. ಅದೇ ಮನೆಯಲ್ಲಿ ರಮಾಬಾಯಿ ಮೂವತ್ತೇಳನೇ ವಯಸ್ಸಿನಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ವಿಧಿವಶರಾದ್ರು. ಆ ರಾತ್ರಿ ಇಡೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಳುತ್ತಾ ಕೂತಿದ್ರು. ರಮಾಬಾಯಿಯನ್ನು ರಮಾಯಿ ಅಂತ ಕೂಡ ಕರೆಯಲಾಗುತ್ತೆ. ಅಂಬೇಡ್ಕರ್ ಜೀವನಕ್ಕೆ ಸವಿತಾ ಎಂಟ್ರಿ. ಹೌದು, ರಮಾಬಾಯಿ ಕೊನೆ ಉಸಿರೆಳೆದ ಬಳಿಕ ಅಂಬೇಡ್ಕರ್ ಏಕಾಂಗಿಯಾಗೇ ಇದ್ರು. ಆದ್ರೆ ಹದಿಮೂರು ವರ್ಷಗಳ ಬಳಿಕ ಅವರ ಬದುಕಿಗೆ ಸವಿತಾ ಅಂಬೇಡ್ಕರ್ ಎಂಟ್ರಿ ಆಯ್ತು. ಎಸ್, ಸವಿತಾ ಅಂಬೇಡ್ಕರ್ ನಿಜವಾದ ಹೆಸರು ಶಾರದಾ ಕಬೀರ್ ಅಂತ. ಇವರು ಸಾವಿರದ ಒಂಬೈನೂರ ಒಂಬತ್ತರ ಜನವರಿ ಇಪ್ಪತ್ತೇಳರಂದು ಬಾಂಬೆಯಲ್ಲಿ ಜನಿಸಿದ್ರು. ಇವರದ್ದು ಸಾರಸ್ವತ ಬ್ರಾಹ್ಮಣ ಕುಟುಂಬ.
ಚೆನ್ನಾಗಿ ಓದಿ ವೈದ್ಯ ಆದ ಈಕೆಗೆ ಸಾಮಾಜಿಕ ಕಳಕಳಿ ಕೂಡ ಇತ್ತು. ಇವರ ಒಟ್ಟು ಎಂಟು ಸಹೋದರ ಸಹೋದರಿಯರ ಪೈಕಿ ಆರು ಮಂದಿ ಅಂತರ್ಜಾತಿ ವಿವಾಹ ಆಗಿದ್ರು. ಅಂಬೇಡ್ಕರ್ ಮೀಟ್ ಆಗಿದ್ದು ಹೇಗೆ? ಬಾಂಬೆಯಲ್ಲಿ ಎಂ ಎಸ್ ರಾವ್ ಅನ್ನೋ ಓರ್ವ ವೈದ್ಯ ಇದ್ರು. ಅವರು ಅಂಬೇಡ್ಕರ್ಗೆ ತುಂಬಾ ಕ್ಲೋಸ್ ಆಗಿದ್ರು. ಆಗಾಗ ಅವರನ್ನ ನೋಡೋಕೆ ಅಂಬೇಡ್ಕರ್ ದೆಹಲಿಯಿಂದ ಬಾಂಬೆಗೂ ಬರ್ತಿದ್ರು. ಅದೇ ರೀತಿ ಎಂ ಎಸ್ ರಾವ್ ಶಾರದಾಗೂ ದೂರದ ಸಂಬಂಧಿಯಾಗಿದ್ರು. ಹೀಗಾಗಿ ಅವರ ಮನೆಗೆ ಶಾರದಾ ಕೂಡ ಹೋಗ್ತಾ ಇರ್ತಿದ್ರು. ಒಂದ್ಸಲ ಅಂಬೇಡ್ಕರ್ ಎಂ ಎಸ್ ರಾವ್ ಭೇಟಿಗೆ ಬಂದಾಗ ಶಾರದಾ ಕೂಡ ಅಲ್ಲೇ ಇದ್ರು. ಆಗ ಇಬ್ಬರ ಪರಿಚಯವಾಯ್ತು. ಅಂಬೇಡ್ಕರ್ ಬಗ್ಗೆ ತಿಳಿದ ಶಾರದಾ ಫುಲ್ ಇಂಪ್ರೆಸ್ ಆದ್ರು. ಅಂಬೇಡ್ಕರ್ ಅವರ ಸಮಾಜ ಕಳಕಳಿ ಬಗ್ಗೆ ಹಾಡಿ ಹೊಗಳಿದ್ರು. ಜೊತೆಗೆ ಬುದ್ಧಿಸಂ ಬಗ್ಗೆ ಕೂಡ ಇಬ್ಬರೂ ಮಾತನಾಡಿದ್ರು. ಅಂಬೇಡ್ಕರ್ ಶಾರದಾ ಎರಡನೇ ಭೇಟಿ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಅಂಬೇಡ್ಕರ್ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ರು. ಸಂವಿಧಾನ ರಚಿಸೋ ಜವಾಬ್ದಾರಿ ಹೊತ್ತುಕೊಂಡಿದ್ರು. ಆದ್ರೆ ಅವರಿಗೆ ಆಗಾಗಲೇ diabetes, blood pressure, joint pain ನಂತ ಸಮಸ್ಯೆಗಳು ಶುರುವಾಗಿದ್ವು. ರಾತ್ರಿ ಇಡೀ ನಿದ್ದೆ ಇಲ್ಲದೆ ಬಳಲ್ತಿದ್ರು. ಆಗ ಮತ್ತೊಮ್ಮೆ ಅಂಬೇಡ್ಕರ್ ಬಾಂಬೆಗೆ ಚಿಕಿತ್ಸೆಗೆ ಅಂತ ಬಂದ್ರು. ಆಗ ಶಾರದಾ ಅವರೇ ಅಂಬೇಡ್ಕರ್ಗೆ ಟ್ರೀಟ್ಮೆಂಟ್ ಕೊಟ್ರು. ಈ ವೇಳೆ ಇಬ್ಬರು ಸಾಹಿತ್ಯ, ಸಮಾಜ, ಧರ್ಮ ಹೀಗೆ ವಿವಿಧ ವಿಚಾರಗಳ ಬಗ್ಗೆ ಚರ್ಚಿಸ್ತಿದ್ರು. ಇಬ್ಬರ ವಿಚಾರಧಾರೆಗಳು ಡಿಟ್ಟೋ ಮ್ಯಾಚ್ ಆಗ್ತಿದ್ವು. ಎರಡನೇ ಭೇಟಿ ಬಳಿಕ ಇಬ್ಬರು ಪದೇ ಪದೇ ಮೀಟ್ ಆಗೋಕೆ, ವಿವಿಧ ವಿಚಾರಗಳ ಕುರಿತು ಚರ್ಚಿಸೋಕೆ ಶುರು ಮಾಡಿದ್ರು. ಹದಗೆಟ್ಟ ಬಾಬಾ ಅಂಬೇಡ್ಕರ್ ಆರೋಗ್ಯ. ಸಾವಿರದ ಒಂಬೈನೂರ ನಲವತ್ತೆಂಟರ ವೇಳೆಗೆ ಅಂಬೇಡ್ಕರ್ ಆರೋಗ್ಯ ತುಂಬಾ ಹದಗೆಡೋಕೆ ಶುರುವಾಯ್ತು. ಆದ್ರೆ ತಮ್ಮನ್ನ ನೋಡಿಕೊಳ್ಳಲು ನರ್ಸ್ ಅಥವಾ ಮಹಿಳಾ ಕೇರ್ ಟೇಕರ್ ಅನ್ನು ಮನೆಯಲ್ಲಿ ಇರಿಸಿಕೊಂಡ್ರೆ ಸಮಾಜದಲ್ಲಿ ಹೊಸ ಹೊಸ ಕತೆಗಳು ಶುರುವಾಗುತ್ತೆ ಅನ್ನೋ ಭಯ ಅಂಬೇಡ್ಕರ್ಗೆ ಇತ್ತು. ಅದಕ್ಕಿಂತ ಮದ್ವೆ ಆಗೋದೇ ಒಳ್ಳೆಯದು ಅಂತ ಅಂದುಕೊಂಡ್ರು. ಆದ್ರೆ ರಮಾಬಾಯಿ ಸಾವಿನ ಬಳಿಕ ಯಾರನ್ನೂ ಮದ್ವೆ ಆಗೋದಿಲ್ಲ ಅಂತ ಅಂಬೇಡ್ಕರ್ ನಿರ್ಧರಿಸಿದ್ರು. ಆದ್ರೆ ಕೊನೆಗೆ ಬೇರೆ ದಾರಿ ಇಲ್ಲದೆ ಈಗಾಗಲೇ ತನಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದ ಶಾರದಾ ಅವರನ್ನೇ ಮದ್ವೆ ಆದ್ರು. ಶಾರದಾ ಮದ್ವೆ ಆದ ಬಳಿಕ ಸವಿತಾ ಅಂಬೇಡ್ಕರ್ ಅಂತ ಹೆಸರು ಬದಲಿಸಿಕೊಂಡ್ರು. ಆದ್ರೂ ಅಂಬೇಡ್ಕರ್ ಮಾತ್ರ ಶಾರು ಅಂತಲೇ ಕರೀತಿದ್ರು. ಇಬ್ಬರ ನಡುವೆ ಹದಿನೆಂಟು ವರ್ಷಗಳ ವಯಸ್ಸಿನ ಅಂತರವಿತ್ತು. ಅಂಬೇಡ್ಕರ್ಗೆ ಆಗ ಐವತ್ತೇಳು ವರ್ಷ ವಯಸ್ಸಾಗಿದ್ರೆ ಸವಿತಾಗೆ ಮೂವತ್ತೊಂಬತ್ತು ವರ್ಷ ವಯಸ್ಸಾಗಿತ್ತು. ಅಂಬೇಡ್ಕರ್ ಸೇವೆ ಮಾಡಿದ ಸವಿತಾ. ಅಂಬೇಡ್ಕರ್ರನ್ನು ಮದುವೆ ಆದ ಬಳಿಕ ಸವಿತಾರನ್ನು ಮಾಯಿ ಅಂತಲೇ ಜನ ಕರೆಯೋಕೆ ಶುರು ಮಾಡಿದ್ರು. ಅಂದ್ರೆ ಅಮ್ಮ ಅಂತ. ಮದುವೆ ಆದ ಬಳಿಕ ಸವಿತಾ ಪತಿ ಅಂಬೇಡ್ಕರ್ರನ್ನ ತುಂಬಾ ಕೇರ್ಫುಲ್ ಆಗಿ ನೋಡಿಕೊಂಡ್ರು. ತಮ್ಮ ಕೊನೆಯ ಪುಸ್ತಕ ಬುದ್ಧ ಅಂಡ್ his ಧರ್ಮ ಅನ್ನೋ ಪುಸ್ತಕದಲ್ಲಿ ಅಂಬೇಡ್ಕರ್ ಈ ಬಗ್ಗೆ ಉಲ್ಲೇಖಿಸಿದ್ದಾರೆ. ಸವಿತಾ ನನ್ನ ವಯಸ್ಸನ್ನು ಎಂಟರಿಂದ ಹತ್ತು ವರ್ಷ ಜಾಸ್ತಿ ಮಾಡಿದ್ರು ಅಂತ ಹೇಳಿಕೊಂಡಿದ್ದಾರೆ. ಆದ್ರೆ ಈ ಮಾಹಿತಿಯನ್ನು ಅಂಬೇಡ್ಕರ್ ಅಂತ್ಯದ ನಂತರ ಅವರ ಕೆಲ ಸ್ನೇಹಿತರು ಮತ್ತು ಫಾಲೋವರ್ಗಳು ಪುಸ್ತಕದಿಂದ ತೆಗೆಸಿದ್ರು ಅಂತ ಹೇಳಲಾಗುತ್ತೆ.
ಕೊನೆಯ ದಿನಗಳಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ಐವತ್ತಾರರ ಅಕ್ಟೋಬರ್ ಹದಿನಾಲ್ಕರಂದು ಅಂಬೇಡ್ಕರ್ ಮತ್ತು ಸವಿತಾ ಅಂಬೇಡ್ಕರ್ ಬೌದ್ಧ ಧರ್ಮ ಸ್ವೀಕರಿಸಿದ್ರು. ಇದಾದ ಎರಡೇ ತಿಂಗಳಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ಐವತ್ತಾರರ ಡಿಸೆಂಬರ್ ಆರರಂದು ಅಂಬೇಡ್ಕರ್ ವಿಧಿವಶರಾದ್ರು. ಅಂಬೇಡ್ಕರ್ ಸಾವಿನ ಬಳಿಕ ಆಗಿದ್ದೇನು? ಸವಿತಾ ಮೇಲೆ ಬಂದ ಆರೋಪಗಳೇನು? ಅಂಬೇಡ್ಕರ್ ವಿಧಿವಶರಾದ ಬಳಿಕ ಅವರ ಸಾವಿಗೆ ಸವಿತಾ ಅಂಬೇಡ್ಕರ್ ಅವರೇ ಕಾರಣ ಅನ್ನೋ ಆರೋಪಗಳು ಕೇಳಿಬಂದ್ವು. ಎಷ್ಟರ ಮಟ್ಟಿಗೆ ಅಂದ್ರೆ ಅಂಬೇಡ್ಕರ್ ಹುಟ್ಟು ಹಾಕಿದ್ದ ಬೌದ್ಧ ಧರ್ಮಕ್ಕೆ ಮತಾಂತರವಾಗೋ ಚಳುವಳಿಯಿಂದಲೇ ಅವರನ್ನ ಹೊರಗೆ ಇಡಲಾಯಿತು. ಇದರಿಂದ ಅಂಬೇಡ್ಕರ್ ಪುತ್ರ ಯಶವಂತ್ ಮತ್ತು ಸವಿತಾ ನಡುವೆಯೂ ಅಸಮಾಧಾನ ಹುಟ್ಟಿಕೊಳ್ತು. ನಂತರ ಸವಿತಾ ಎಲ್ಲರಿಂದ ದೂರವಾಗಿ ದೆಹಲಿಯಲ್ಲಿ ವಾಸಿಸಲು ಶುರು ಮಾಡಿದ್ರು. ಅಂದಿನ ನೆಹರು ಸರ್ಕಾರ ಅಂಬೇಡ್ಕರ್ ಸಾವಿನ ಬಗ್ಗೆ ತನಿಖೆ ಕೂಡ ನಡೆಸ್ತು. ಆದ್ರೆ ಅವರದ್ದು ಸಹಜ ಸಾವು ಅನ್ನೋದು ತನಿಖೆಯಲ್ಲಿ ಗೊತ್ತಾಯ್ತು. ಕಾಂಗ್ರೆಸ್ ಸರ್ಕಾರ ಮೂರ್ ಮೂರ್ ಸಲ ಸವಿತಾ ಅಂಬೇಡ್ಕರ್ರನ್ನು ರಾಜ್ಯಸಭೆಗೆ ಕಳುಹಿಸೋ ಪ್ರಸ್ತಾವನೆ ಮುಂದಿಡ್ತು. ಆದ್ರೆ ಅದು ತನ್ನ ಪತಿ ಅಂಬೇಡ್ಕರ್ ಆದರ್ಶಗಳಿಗೆ ವಿರುದ್ಧ ಅಂತ ಭಾವಿಸಿ ನಯವಾಗಿಯೇ ತಿರಸ್ಕರಿಸಿದ್ರು. ನಂತರ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಮದಾಸ್ ಅಠಾವಳೆ ಅಂತ ನಾಯಕರ ಮೂಲಕ ಅವರು ಅಂಬೇಡ್ಕರಿಯೇಟ್ ಮೂವ್ಮೆಂಟ್ ಅಂದ್ರೆ ದಲಿತರ ಬೌದ್ಧ ಧರ್ಮ ಮತಾಂತರ ಚಳುವಳಿಗೆ ವಾಪಸ್ಸಾದ್ರು. ಆದ್ರೆ ವಯಸ್ಸಾಗಿದ್ರಿಂದ ನಂತರ ಅವರಿಂದಲೂ ದೂರವಾದ್ರು. ಅಂಬೇಡ್ಕರ್ಗೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಭಾರತ ಸರ್ಕಾರ ನೀಡಿದ ಭಾರತ ರತ್ನ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದು ಕೂಡ ಇದೇ ಸವಿತಾ ಅಂಬೇಡ್ಕರ್. ಅಂದ ಹಾಗೆ ಇವರು ಎರಡ್ ಸಾವಿರದ ಮೂರರಲ್ಲಿ ಉಸಿರಾಟದ ಸಮಸ್ಯೆಯಿಂದ ಪ್ರಾಣ ಕಳ್ಕೊಂಡ್ರು. ಫ್ರೆಂಡ್ಸ್, ಹೀಗೆ ಸಂವಿಧಾನ ಶಿಲ್ಪಿ ದೀನದಲಿತರ ಬಂಧು ಅಂಬೇಡ್ಕರ್ ಅವರ ಇಬ್ಬರು ಪತ್ನಿಯರು ತಮ್ಮದೇ ಆದ ಕೆಲಸಗಳಿಂದ ಹೆಸರುವಾಸಿಯಾಗಿದ್ದಾರೆ. ಒಬ್ಬರು ಅಂಬೇಡ್ಕರ್ ಓದಿಗೆ ಸಪೋರ್ಟ್ ಮಾಡಿದ್ರೆ, ಮತ್ತೊಬ್ಬರು ಅಂಬೇಡ್ಕರ್ ಕೊನೆಗಾಲದಲ್ಲಿ ವಯಸ್ಸು, ಜಾತಿ ಏನನ್ನೂ ನೋಡದೆ ಸೇವೆ ಮಾಡಿದ್ದಾರೆ. ಇವರ ಬಗ್ಗೆ ನಿಮಗೇನ್ ಅನ್ಸುತ್ತೆ? ಕಾಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಆಗಿ ಪಕ್ಕದ ಗಂಟೆ ಗುರುತಿನ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದ.